ರಮ್ಯಾ ಅವ್ರಿಗೆ 75,000 ಬೆಲೆ ಬಾಳುವ ಒಂದು ಸೀರೆ ಕೊಡಿಸಿದ್ದು, ಆ ಕತೆ ಹೇಳೋದಾದ್ರೆ ಸರ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅದೇನು ಯಾತಕ್ಕೋಸ್ಕರ ಅಷ್ಟು ಸೀರೆ ಇಷ್ಟ ಆಯ್ತು ಅವ್ರಿಗೆ ಅಂತ ಹೇಳಿ?
ರಮ್ಯಾ ಅವರು ತುಂಬ ಕ್ಲೋಸ್ ಆಗಿದ್ದರು ನನ್ನ ಜೊತೆಯಲ್ಲಿ. ತುಂಬ ಚೆನ್ನಾಗಿ ನಾನು ಹೇಳಿದ್ದ ಕಾಸ್ಟ್ಯೂಮ್ಗೆ ಒಂದು ದಿವಸನೂ ಆಕೆ ತುಟುಕ್ ಪಿಟುಕ್ ಅನ್ನಲಿಲ್ಲ. ಲೆಕ್ಕ ಹಾಕಿ ಒಂದು ಟಾರ್ಜಾನ್ ಡ್ರೆಸ್ ಹಾಕ್ಕೋಬೇಕು ಅಂದರೆ ಬೇರೆ ಹೀರೋಯಿನ್ಗಳಾಗಿದ್ದರೆ ತೊಂದರೆ ಮಾಡಿರೋರು. ಆಮೇಲೆ ಒಂದು ಹಂಟ್ರವಾಲಿ ಡ್ರೆಸ್ಸು 1960ಸ್ನಲ್ಲಿ 50ಸ್ನಲ್ಲಿ ಈ ಹಂಟ್ರವಾಲಿ ಅಂತ ಬರೋದು, ಒಂದು ಸ್ಮಾಲ್ ಶಾರ್ಟ್ಸ್ ಹಾಕಿ ಇದು ಹಾಕಿ ಆ ಡ್ರೆಸ್ಸು ಎಲ್ಲದಕ್ಕೂ ಆದಾಗ ಸರಿ ನಾನು ಸಾಂಗ್ ಕೇಳಿಸ್ದೆ ವೆಸ್ಟ್ ಎಂಡ್ ಹೋಟ್ಲಲ್ಲಿ ಡಿಸ್ಕಷನ್ನು. ಅವ್ರ ತಂದೆಯವರು ತುಂಬ ಕ್ಲೋಸ್ ಆಗಿದ್ದರು. ಅವರು ರೂಮಲ್ಲೇ ನಾನು ಊಟ ಮಾಡ್ತಿದ್ದಾಗ ಹಾಡು ಕೇಳಿಸ್ದೆ, ಸರ್ ತುಂಬ ಚೆನ್ನಾಗಿದೆ, ಅದರ ನಂದೊಂದು ರಿಕ್ವೆಸ್ಟು ಕೊಡಿ, ಇಲ್ಲಿ ಕೈ ಕೊಡಿ ಅಂದರು. ಕೊಟ್ಟೆ. ಇದು ನನಗೆ ಮಾಡಿಕೊಡ್ಬೇಕು ನೀವು, ನನಗೆ ಏನು ಬೇಕಮ್ಮ ಖಂಡಿತ ಮಾಡ್ತೀನಿ. ನಾನು ಲ್ಯಾವಲಿ ರೋಡಲ್ಲಿ ಒಂದು ಸೀರೆ ನೋಡಿದ್ದೀನಿ, 70,000 ರೂಪಾಯಿ, ಅದು ನೀಲಿ ಕಲರ್ದು, ನಿಮ್ಮ ಹಾಡಿಗೆ ಭಾಳ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ. 70,000 ಅಂದ ತಕ್ಷಣ ಅಂತೂ, ಬಟ್ ಆದರೂ ಒಂದು ಹೀರೋಯಿನ್ ಮನಸ್ಸು ಪಾಪ, ಆಕೆಗೆ ಆ ಸೀರೆ ಮೇಲೆ ಒಂದು ಆಸೆ ಇದೆ, ಆಕೆ ಚೆನ್ನಾಗಿ ಕಾಣಬೇಕು, ನಮಗೆ ಪಿಕ್ಚರಲ್ಲಿ ಚೆನ್ನಾಗಿ ಕಾಣಬೇಕು ರಮ್ಯಾ ಅನ್ನೋ ಆಸೆಗೆ ಒಂದೇ ಸರಿ ಹೋಗಿ 60-70 ಸಾವಿರ ಕೊಟ್ಟು ನಾವೇನೋ ಸ್ವಲ್ಪ ಡಿಸ್ಕೌಂಟ್ ಕೊಟ್ಟರು ಆಮೇಲೆ ಅದಕ್ಕೆ. ಬಟ್ ಆದರೂ ಆ ಸೀರೆ ತೊಗೊಂಬಂದು ಆ ಸೀರೆನೇ ಈ ಸಾಂಗಲ್ಲಿ, ನೀಲಿ ನೀಲಿ ಸಾಂಗಲ್ಲಿರೋದು. ಯಾಕೆಂದರೆ ನಾವು ಆರ್ಟಿಸ್ಟ್ಗಳು ಮನಃಪೂರ್ವಕವಾಗಿ ಅವ್ರು ಆ್ಯಕ್ಟ್ ಮಾಡಬೇಕಾದ್ರೆ ಅವ್ರನ್ನ ಸಂತೋಷ ಪಡಿಸೋದು ನಮ್ಮ ಕೆಲಸ.
ಓಕೆ, ರಕ್ತ ಕಾಶ್ಮೀರದ ಬಗ್ಗೆ ಹೇಳ್ಬಿಡಿ ಸರ್.
ರಕ್ತ ಕಾಶ್ಮೀರ ಒಂದು ಟೆರರಿಸಮ್ ಮೇಲೆ ಮಾಡಿರೋ ಚಿತ್ರ. ಇದರಲ್ಲಿ ಮಕ್ಕಳಿಗೆ ಒಂದು ಸಾಹಸ ಪ್ರಧಾನವಾದ ಪಾತ್ರ ಮಾಡಿದ್ದೀವಿ. ಇಲ್ಲಿಂದ ಹೀರೋ ಜೊತೆ, ಉಪೇಂದ್ರ ಅವ್ರ ಜೊತೆ, ರಮ್ಯಾ ಅವ್ರ ಜೊತೆ ಪಾಕ್ ಆಕ್ಯುಪೈಡ್ ಕಾಶ್ಮೀರಿಗೆ ಹೋಗಿ ಟೆರರಿಸ್ಟ್ ಕ್ಯಾಂಪ್ನ ಏನಿವತ್ತು ನಮ್ಮ ಮೋದಿಯವರು ಮತ್ತು ನಮ್ಮ ದೇಶ ಈ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ನ ನಮ್ಮದದು ಆ್ಯಕ್ಚುಲಿ ನಮ್ಮದಾಗಿತ್ತು, ಅದನ್ನು ಮತ್ತೆ ವಾಪಸ್ ತಗೋಬೇಕು ಅಂತಿದ್ದಾರೆ ಅಲ್ಲ, ಅದನ್ನೇ ಒಂದು ಥೀಮಾಗಿ ಇಟ್ಕೊಂಡು ಅದರಲ್ಲಿ ಟೆರರಿಸ್ಟ್ ಕ್ಯಾಂಪ್ಗಳನ್ನು ಧ್ವಂಸ ಮಾಡಿ ಬರೋ ನಮ್ಮ ಉಪೇಂದ್ರ, ನಮ್ಮ ರಮ್ಯಾ, ನಮ್ಮ ಮಕ್ಕಳು, ಅದೇ ಒಂದು ಸಾಹಸದ ಕತೆ
ಓಕೆ, ಸ್ಟಾರ್ಗಳನ್ನ ಒಟ್ಟುಗೂಡಿಸಿದ್ದು ಸರ್, ಅದ್ರ ಬಗ್ಗೆ. ಇವತ್ತು ಆ ಥರ ಸಂಸ್ಕೃತಿ ಇಲ್ವೇ ಇಲ್ಲ. ಒಬ್ರು ಒಂದು ಹೀರೋ ಇದ್ದಲ್ಲಿ ಇನ್ನೊಬ್ರು ಇರಲ್ಲ.
ಅದು. ಬಟ್ ಆದರೆ ನಿಜವಾಗ್ಲೂ ಅದರಲ್ಲಿ ಅವ್ರ 13 ಜನಕ್ಕೂ ನಾನು ಎಷ್ಟು ಎಷ್ಟು ಕೋಟಿ ಕೋಟಿ ನಮಸ್ಕಾರಗಳು ಮಾಡಿದ್ರು. ಯಾಕೆಂದರೆ ನೋಡಿ, ಅವತ್ತೊಂದು ಐಡಿಯಾ ತಗೊಂಡು ನಾವು ಎಲ್ಲ ಕಡೆ ಹೋಗ್ಬೋದು, ಬಟ್ ಅವ್ರು ಒಪ್ಕೋಬೇಕಲ್ಲ. ಯಾಕೆಂದರೆ ಒಂದು ಮನುಷ್ಯನಿಗೆ ಈಗೋ ಅನ್ನೋದಿರುತ್ತೆ, ಅವನ ಬಟ್ಟೆ ಏನಾಗ್ತಾನೆ, ನನ್ನ ಬಟ್ಟೆ ಏನಾಗ್ತಾನೆ, ನನ್ನ ಶಾರ್ಟ್ ಹೆಂಗೆ ತೆಗಿತಾರೆ. ಬಟ್ ಅವಾವು ಇಲ್ಲದೇ ಇವರು 13 ಜನ ಒಂದೇ ಮನೆ ಥರ 6 ದಿನ ಇದ್ರ ರಾಕ್ಲೈನ್ ಸ್ಟುಡಿಯೋದಲ್ಲಿ ಒಂದು ಹಬ್ಬದ ವಾತಾವರಣ, ಹಬ್ಬದಲ್ಲಿ ಹೆಂಗೆ ಎಲ್ಲ ಬಂದು ಸೇರ್ತಾರೋ ಆ ಥರ ಸೇರಿ.
ಯಾರೆಲ್ಲ ಅಂತ ಹೇಳಿ ಸರ್ ನಿಮ್ಮ ಮಾತುಗಳಲ್ಲಿ.
ಅಂಬರೀಷ್, ವಿಷ್ಣುವರ್ಧನ್, ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ದರ್ಶನ್, ರಮೇಶ್, ಶ್ರೀನಾಥ್, ಜಗ್ಗೇಶ್, ಆದಿತ್ಯ ಮತ್ತು ಜೈ ಜಗದೀಶ್, ಇಷ್ಟು ಜನ. ಯಾಕೆಂದರೆ ಇಷ್ಟು ಜನನ ನನಗೇನೊಂದು ಆಸೆ ಇತ್ತು ಅಂದರೆ ನಾನು ಹ್ಯಾಂಡಲ್ ಮಾಡಬಲ್ಲೆ. ನಾನು ದಿಲೀಪ್ ಕುಮಾರ್, ರಾಜ್ಕುಮಾರ್ ಹೇಮಮಾಲಿನಿ, ರೇಖಾನೆಲ್ಲ ಹ್ಯಾಂಡಲ್ ಮಾಡಿದ್ದೀನಿ. ಶತ್ರುಘ್ನ ಸಿನ್ಹಾ, ರಾಜ್ಕುಮಾರ್ ಅಂದರೆ ಹಿಂದಿನಲ್ಲಿ ಭಾಳ ದೊಡ್ಡ ಇದು, ಅಂಥವ್ರನ್ನೆಲ್ಲ ಹ್ಯಾಂಡಲ್ ಮಾಡಿದ್ದೀನಿ. ಅದು ನನಗೇನು ಅನಿಸ್ಲಿಲ್ಲ. ಬಟ್ ಆದರೆ ಅವ್ರು ನನ್ನ ಮೇಲೆ ಇಟ್ಟಿದ್ದ ಪ್ರೀತಿ, ನನ್ನ ಮಾತಿಗೆ ಒಂದು ತುಟುಕ್ ಪಿಟುಕ್ ಅಂದೇ ಬಂದು ಮಾಡಿಕೊಟ್ರು. ಆ ಮೂಡಲ್ಲೇ ನನಗೊಂದು ದೊಡ್ಡ ಫಿಲಮ್ ಮಾಡಬೇಕು ಅಂತ ಒಂದು ಐಡಿಯಾ ಕೂಡ ಬಂದಿತ್ತು. ಅದನ್ನು ಹಂಚಿಕೊಂಡಿದ್ದೆ. ಈಗ ಒಂದು ಸಿನಿಮಾನೂ ಮಾಡೋಣ ಅಂತ. ಯಾರು, ಏಕೆಂದರೆ ನಮ್ಮಲ್ಲಿ ಏನು ಹೇಳ್ತಾರೆ, ನಾನೆಲ್ಲೋ ಒಂದು ಇಂಟರ್ವ್ಯೂ, ನಮ್ಮಲ್ಲಿ ಯಾರು ಡೈರೆಕ್ಟ್ರೇ ಇಲ್ಲ ರೀ ನಮ್ಮನ್ನು ಹ್ಯಾಂಡಲ್ ಮಾಡೋಕ್ಕೆ ಅಂತಾರೆ. ಆ ಥರ ಡೈರೆಕ್ಟ್ರುಗಳನ್ನ ಅಲ್ಲಗಳಿಬೇಡಿ. ಪ್ರತಿಯೊಬ್ಬ ಡೈರೆಕ್ಟ್ರಲ್ಲಿ ಏನೋ ಒಂದು ಸ್ಪಾರ್ಕ್ ಇದ್ದೇ ಇರುತ್ತೆ, ಆಪರ್ಚುನಿಟಿ ಸಿಗಬೇಕಷ್ಟೆ. ಆ ಥರ ಆಪರ್ಚುನಿಟಿ ನನಗೆ ಸಿಕ್ತು. ಅದು ನನಗೆ ಒಂದು ಭಾಳ ದೇವರ ಕೃಪೆ ಮತ್ತು kannada ಜನತೆಯ ಕೃಪೆಯಿಂದ ಆ ಥರ ಒಂದು ಸಾಹಸಕ್ಕೆ ಕೆಲಸ ಮಾಡಿ ಅದನ್ನು ಗೆಲ್ಲೋದಿದೆಯಲ್ಲ, 6 ದಿವಸ ರಾತ್ರಿ ಹಗಲು ಶೂಟಿಂಗ್ ಮಾಡಿದ್ದು ಮರೆಯೋಕ್ಕೆ ಆಗಲ್ಲ.